ಅಯ್ಯೋ ದೇವ್ರೆ, ಈ ಮನೆ ಈ ಗದ್ದಲದಾಗ ಇವತ್ತು ಸಂತಿ ಮಾಡೋದ ಮರ್ತು ಬಿಟ್ವಿ. ಮನೆ ನೋಡಿದ್ರೆ ಇನ್ನೂ ಕಾಯಿಪಲ್ಯನೇ ಇಲ್ಲ. ಇವ ಒಂದಿಷ್ಟು ಐತಿ. ಹ್ಞೂ ಟೊಮೆಟೊ ಹಣ್ಣು ಒಂದೆರಡು ಆಲೂಗಡ್ಡೆ ಅದಾವು. ಏನು ಮಾಡ್ಬೇಕು ಏನ, ನಾಷ್ಟಕ್ಕೆ ಉಪ್ಪಿಟ್ಟು ಮಾಡ್ಬಿಡ್ತೀನಿ ಈಗ. ಆಲೂಗಡ್ಡೆ ಟೊಮೆಟೊ ಹಣ್ಣು ಅದನ್ನೆಲ್ಲ ಹಾಕಿ. ಮಧ್ಯಾಹ್ನ ಕಡೆಗೆ ಏನು ಮಾಡಲಿ? ಮಧ್ಯಾಹ್ನ ಅಂತೂ ರೊಟ್ಟಿನ ಮಾಡಂತಾರ. ರೊಟ್ಟಿ ಏನು? ಹ್ಞೂ ಕಮಲಿ, ಅಯ್ಯೋ ಬಂದೆ ಅಕ್ಕ. ಯವ್ವ, ನಾವು ಒಬ್ಬೇಕೆ ಆಗಿ ನನಗಂತೂ ಸಾಕು ಸಾಕಾಗೋಗ್ಬಿಟ್ಟಿತ್ವ ಯವ್ವ. ಅದನ್ನ ಮಾಡ್ದಂಗೆ ಮಾಡ್ಬೇಕು. ಇವ್ರು ನೋಡಿದ್ರ ಒಂದ್ ನಮೂನಿ ಆನಿ ಆನಿ ತಿನ್ನಂಗೆ ತಿಂತಾರ. ನನಗಂತೂ ರಗ್ಗಡ್ ಬಗಡಾಗೈತ್ವ ಒಬ್ಬೇಕಿಗೆ. ನೀ ಬಂದಲ್ಲ ಜೀವ ಬಂದಂಗ ಆತ್ ನೋಡಕ್ಕ ನಂಗ. ಯಾಕ ಆಕಿ ಹೊಸ್ತೆ ಬಂದಲ್ಲ ಆಕಿ ಸಸಿ ಈ ಮನೆಗೆ, ಆಕಿ ಹೆಸರು ನಾವು ನಂಗೆ ಬರೋದಿಲ್ಲ. ಹ್ಞೂ ನೈನಾ, ಆಕಿನ ಕರ್ಕೊ ಹೋಗ್ಕಿತ್ತು. ಮತ್ತೆ ಆಕಿನ ಇನ್ಮ್ಯಾಗ ಈ ಮನೆ ಸೇರ್ಬೇಕಲ್ಲ, ಆಕಿ ಕೆಲಸ ಮಾಡ್ಬೇಕು ಮತ್ತೆ. ಅಯ್ಯೋ ಅಕ್ಕ, ಒಳೆ ಹೊಂಟಿ ನೀನೆ. ಅಕ್ಕಿ ಇತ್ತನ್ ಕಡೆ ತೆಗೆದು ಇತ್ತ ಗಿಡಕ್ಕೆ ಒಲ್ಲೆ ಅಂತಾಳ. ನೀನ ಅಡಿಗೆ ಮಾಡಿ ಇಷ್ಟೆಲ್ಲ ಮನೆ ಕೆಲಸ ಮಾಡಂತೀಯ, ಅದೆಲ್ಲ ಆಗ್ಲಾರ್ದ ಮಾತು. ಎಂತ ಸುಖ ಐತ್ ಗೊತ್ತಾ? ಯಪ್ಪ, ನಾವು ಅನ್ಕೊಂಡಂಗಿಲ್ಲ. ಏನು ತಡಿ, ಇನ್ನೊಂದ್ ಸ್ವಲ್ಪ ದಿವ್ಸಕ್ಕೆ ಈ ಮನೆ ಅಷ್ಟ್ ಮಂದಿನ ಎಲ್ಲರನ್ನು ಬಗ್ಗಿಸ್ ಬಹು ಅನಿಸ್ತಾಳ. ಯಪ್ಪ, ನನಗಂತೂ ಈ ಮನೆಗೆ ಇರಾಕ ಮುಂದಿನ ನೆನೆಸ್ಕೊಂಡು ಇರಾಕ ಒಲ್ಲೆ ಅನ್ಸ್ಬಿಟ್ಟೈತಿ. ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡ್ತೀನಿ ನಾನು ನನ್ನ ಗಂಡ. ನಾ ಹೇಳ್ಬಿಟ್ಟೆ ನನ್ನ ಗಂಡಗ, ಹೋಗ್ಬಿಡಣ ಇಲ್ಲಿ ಇರೋದ ಬೇಡ ಅಂತ. ಇವರು ಅಂದಾರ ಆಯ್ತು ಸಮಯ ನೋಡೋಣ, ಸುಮ್ಮನೆ ನಾವಾಗಿ ಹೋಗೋದು ಬೀಸಲ್ಲ, ಟೈಮ್ ಸಂದರ್ಭ ನೋಡಿ ಹೋಗ್ಬಿಡೋಣ ಅಂತಂದು. ನನ್ನಿಂದ ಆಗಲಕ್ಕ ಯಪ್ಪ. ನಾವು ಮಾತ್ರ ಈ ಎಂಥ ಇದಾಳ ಗೊತ್ತಾ, ಆಕಿ ಫುಲ್ಲು ಗಟ್ಬೇಣಿ ಗಟ್ಬೇಣಿ ಅನ್ನಕ್ಕೆ ಕೆಟ್ಟ ಮಂಡಿ ಕೆಟ್ಟದು. ಆಕಿ ಮನಿಯನ್ನು ಉದ್ಧಾರ ಮಾಡಕ್ ಬಂದಿಲ್ಲ, ಮನಿ ತೊಳೋದು ದಬ್ಬಾಕಿ ಹೊಕ್ಕಳ ಆಕಿ. ಹೌದಾ, ಹಂಗದಳ ಆಕಿ? ಅಯ್ಯೋ ದೇವ್ರೇ, ನಿನಗೆ ಗೊತ್ತಿಲ್ಲಲ್ಲ. ತಡಿ, ನಾ ಹೋಗಿ ಈಗ ಒಂಚೂರು ಕರ್ಕೊಂಬರ್ತೀನಿ ನೋಡು. ನೀನೇ ಒಟ್ಟಕ್ಕೆ ಬೇಕಂತ ಈಗ ದೊಡ್ಡ ಸಸಿ ನೀನಲ್ಲ, ಒಟ್ಟು ಏನಾರು ಕೆಲಸ ಹೇಳು ನೋಡೋಣ ಹೆಂಗೆ ಮಾಡ್ತಾ ಅಂತ. ನನ್ನ ಮಾತು ಕೇಳಿಕ್ರಿಲ್ಲ ಸಣ್ಣಕ್ಕೆ ಅಂತೇಳಿ ನೋಡೋಣ, ನಿನ್ನ ಮಾತಾದ್ರೆ ಕೇಳಾರ ಕೇಳ್ತಾನ. ಇದೇನಪ್ಪ ಇದು? ಅಲ್ಲ, ನಾನೇನು ಅನ್ಕೊಂಡ್ರೆ ಇದೇನಾಯ್ತಲ್ಲ, ನಾನು ಹೆಂಗೆ ದೊಡ್ಡ ಸಸಿ ಆಗ್ತೀನಿ, ಅವರಿಬ್ರು ಹೇಳ್ದಂಗೆ ಕೇಳ್ತಾರೆ. ಆಕಿ ಅಂತೂ ಮೊದಲೇದಕ್ಕಿ ಸ್ವಲ್ಪ ಚಲೋ ಇದ್ರಾಗ ಶ್ರೀಮಂತ ಇದ್ರು. ಆಮೇಲೆ ನನಗೂ ಅಂತ ಪರಿ ಏನು ಹಿಂಗೆ ದೊಡ್ಡಕ್ಕಿ ಸಣ್ಣಕ್ಕೆ ಅನ್ನೋದು ಇದ್ದಿಲ್ಲ ಫಸ್ಟ್ ಫಸ್ಟ್ ಅಂದ್ಕೊಂಡು ಹೋದೆ. ಆಮೇಲೆ ಆಮೇಲೆ ನಾನು ಯಾಕೆ ಆಕಿ ಇದು ಮಾಡ್ಬೇಕು ಅನ್ನಂಗೆ ಆತು. ಆಕಿ ಕೊಟ್ಟಾಗ ನಾನು ಸ್ವಲ್ಪ ಅಧಿಕಾರದಿಂದ ಮಾತಾಡಕತ್ತೆ. ಅಷ್ಟೊತ್ತಿಗೆ ಆಕಿ ಹೋದ್ಲು. ಈಗ ಇಬ್ಬರಿಗೂ ನಾನು ಹಿರೇ ಸೊಸಿ ಅಲ್ಲ, ನಾನು ಇವ್ರನ್ನ ಬೇಯಿಸಿ ಇಟ್ಕೋಬೇಕು ಕೈಯಾಗ, ನಂದು ಆಡಳಿತ ಮಾಡ್ಬೇಕು ಅಂದ್ಕೊಂಡೆ. ಈಕಿ ಹಿಂಗಂತಾಳ, ಏನಪ್ಪ ಇದು? ಅಲ್ಲ, ಮತ್ತು ನಾಳೆ ಗಂಡನ್ ಕಟ್ಕೊಂಡು ಈಕೇನಾರ ಮತ್ತೆ ಆಸ್ತಿ ಗೀಸ್ತಿ ಲಪ್ಟಾಯಿಸಿ, ಯಪ್ಪ ಬೇಡ, ನಾನು ನನ್ನ ಗಂಡಿಗೆ ಹೇಳ್ಬಿಡ್ತೀನಿ, ಯಾಕೆ ಬೇಕು ಮತ್ತೆ ಕುಡಿದ ಓಟು ಈಕಿ ತೊಗೊಂಡು ತೊಗೊಂಡು ಹೋಗಿ ಎಲ್ಲರ ಸುರದು ಇಲ್ಲ ಏನಾರ ಮಾಡಿ ಗಣೇತಿ ಇವರಿಬ್ರು ಏನೋ ಒಟ್ಟ ಅಲ್ಲ ಆತ ನನ್ನ ಮೈಂದ ಹಂಗದಾನೆ ಇಲ್ಲ ಗೊತ್ತಿಲ್ಲ. ಈಕೇನಾರ ಖತರ್ನಾಕ್ ಹಂಗೇನಾರ ಇದ್ದೇನಾರ ಮಾಡಿಲ್ಲ ಅಂದ್ರೆ ಆಸ್ತಿ, ಯವ್ವ ನಮ್ಮ ಬಾಗ್ ಬರೋ ಆಸ್ತಿ ನಾವು ತೊಗೊಂಡು ಸೇಫ್ಟಿಯಾಗಿರೋದು ಬೇಸಿ. ನನ್ನ ಗಂಡ ಇವಾಗಲಿಂದ ಹೇಳ್ತೀನಿ, ಯಾಕೆ ಬೇಕು ಹೆಂಗೆ ಬರುತ್ತೆ ಅಂತ ಸಂದರ್ಭ. ಅಕ್ಕ ಬಂದ್ಲು ನೈನಾ, ನೀ ಹೇಳ್ದಲ್ಲ ಕರಿ ಅಂತೇಳಿ ಕರ್ಕೊಂಬಂದೇನು. ಹ್ಞೂ ಏನು ನೀವು ಕರೆಯ ಕಳ್ಸಿದ್ರಂತ? ಅದು ಏನಿಲ್ಲ, ಇನ್ಮ್ಯಾಗ ಮೂರು ಮಂದಿ ಸ್ವಸ್ಥರಲ್ಲವ, ತಲಾಗ ಒಂದೊಂದು ಕೆಲಸ ಹಂಚ್ಕೊಂಡು ಮಾಡ್ಬೇಕಲ್ಲ, ಕೆಲಸ ಜಗ್ಗ್ಯಾಕು ಮೊನ್ನೆಷ್ಟು ಮಂದಿ, ಅದಕ್ಕೆ ಆಕೊಂದು ನಾವೊಂದು ನೀವೊಂದು ಮಾಡ್ಬೇಕಲ್ಲ, ಅದಕ್ಕೆ ಕರ್ಕೊಂಡ್ ಹೋಗವ ಅಷ್ಟು ಸೇರಿ ಮಾಡೋಣ ಅಂತಂದೆ. ಇಲ್ಲ ನೋಡ್ರಿ, ನಾನು ಇವತ್ತು ಹೇಳತ್ತೀನಿ, ನನಗೆ ಕೆಲಸ ಹೇಳೋದು ಪಳೋದು ಎಲ್ಲ ಏನು ಇಟ್ಕೋಬೇಕು ಹೋಗ್ಬೇಡ್ರಿ. ನನಗೆ ಕೆಲಸ ಬರಂಗಿಲ್ರಿ ನನಗೇನು. ಆಮೇಲೆ ನನಗೇನು ಇದ್ರ ಬಗ್ಗೆ ಕೆಲಸದ ಬಗ್ಗೆ ಇಂಟ್ರೆಸ್ಟ್ ಇಲ್ರಿ. ನಾನು ಹೊರಗೆ ದುಡ್ದಿದ್ದಕ್ಕಿ ನನಗೆ ಇವೆಲ್ಲ ಏನೂ ಹೇಳಕ್ಕೆ ಹೋಗ್ಬೇಡ್ರಿ, ನಾ ಮಾಡಂಗೂ ಇಲ್ಲ. ಆಮೇಲೆ ಹ್ಮ್ ಹೋಲ್ ಬಿಡ್ರಿ ಪಾಪ, ನಿಮ್ಗೇನು ಗೊತ್ತು ನನ್ನ ಬಗ್ಗೆ, ನೀವು ಹಂಗ ಗೊತ್ತಿಲ್ಲ ಅಂತೀರಿ. ಅಕ್ಕಿ ಕಮ್ಲಿ ಗೊತ್ತು, ನಾ ಮಾಡಲ್ಲ ಅಂತ ಅಕ್ಕಿ ಹೇಳಿದ್ದೆ, ಹೇಳಿಲ್ಲ ನಿಮ್ಮ ಮುಂದೆ ಅಕ್ಕಿ ಹೇಳಿದ್ಲವ. ಆದ್ರೆ ಬರಲ್ಲ ಅಂದ್ರೆ ಹೆಂಗ? ಮತ್ತೆ ಈಗ ನೀನು ನಮ್ಮ ಮನ್ಗೆ ಸೊಸಿ ಅಂದ್ಮೇಲೆ ನಾವ್ ಹೆಂಗ್ ಮಾಡ್ತೀವಿ ನೀ ಮಾಡ್ಬೇಕು, ಕಲಿಬೇಕು. ಯಾರೇನ್ ಕಲ್ತ ಬಂದಿರಂಗಿಲ್ಲ, ಒಬ್ರು ನೋಡೊಬ್ರು ಕಲಿಯೋದು. ಈಗ ನಿನಗ ನಾವು ಕಲಿಸ್ತೀವಿ, ಬರೋದ್ ಯಾವ್ದು ಅಂತ ಹೇಳ್ಕೊಡ್ತೀವಿ, ಸಣ್ಣಗೆ ಒಂದೊಂದ ಒಂದೊಂದು ಹಿಂಗ್ ಮಾಡ್ಬೇಕು ಹಿಂಗ್ ಮಾಡ್ಕೊಂತ ಹೇಳ್ತೀವಿ, ತಲಗೊಂದೊಂದು ಹಂಚ್ಕೊಂಡ್ ಮಾಡೋದು. ಈಗ ನಿನ್ಗೆ ಅಡಿಗೆ ಪಡಿಗೆ ಅಂತೂ ಒಮ್ಮಕ್ಳು ಬರಂಗಿಲ್ಲ, ಬೇಡ. ಕಸ ಹೊಡೆಯೋದು, ನೆಲ ಒರೆಸೋದು, ಅಲ್ಲಿ ಸಗಣಿ ತೆಗೆಯೋದು, ಇಂಥವೆಲ್ಲ ಮಾಡಿದ್ರಾತು. ನೀನೀಗ ಅಲ್ಲಿ ಅಷ್ಟು ಸಗಣಿ ಕಸ ಹೊಡೆದ ಸಗಣಿ ತೆಗೆದ್ರೆ ಆಕೆ ಹಾಲು ಹಿಂಡ್ಕೊಂಡ್ ಬರ್ತಾಳ. ಹಾಲಂತೂ ನಿಂಗೀಗ ಸದ್ಯಕ್ಕೆ ಹಿಂಡಕ್ ಬರಲ್ಲ. ಆಮೇಲೆ ಅಂಗಳ ಕಸ ಹೊಡೆಯೋದು, ಅಂಗಳ ಸಾರ್ಸೋದು, ರಂಗೋಲಿ ಹಾಕೋದು, ದಿನ ಒಂದೊಂದು ದಿನ ಒಂದೊಂದು ನೋಡಿ ಕಲಿಯಕ್ಕಾಗತ್ತ. ಅಲ್ಲ, ನಾವು ಇಬ್ರ ಮಾಡ್ಬೇಕಂದ್ರೆ ಹೆಂಗ? ನೀನು ಈ ಮನೆ ಸುಸಿ ಅಲ್ಲ, ಇನ್ಮೇಲೆ ಮಾಡ್ಬೇಕು. ಪಾಪ ರಾಣಿ ಅಷ್ಟು ಶ್ರೀಮಂತರಿದ್ಲು, ಆಕಿ ನೋಡಿದ್ರೆ ಏನೂ ಬರ್ತಿದ್ದಿಲ್ಲ ಪಾಪ. ಆದ್ರೂ ಇಲ್ಲಿ ಬಂದು ಎಲ್ಲ ಕಲ್ತು ಎಲ್ಲ ಚಂದ ಹೊಂದ್ಕೊಂಡು ಹೋದ್ಲು. ಮತ್ತೆ ನೀನು ಅಷ್ಟೇ, ಆ, ನೀನೇನ್ ಹಂಗೇನ ಇದ್ದಂತರ ಮನೇಲಿಂದ ಅಂತ ಅನಿಸ್ಲಿಲ್ಲ ಬಿಡು. ಆದ್ರೆ ಏನಾತು ಬಂದ್ ಕಲಿಯಕೇನ? ಏನ್ರಿ ಅಕ್ಕ ನೀವು ಅಂದ್ರೆ ನಾವು ಇದ್ದಂತ ಮನೆ ಅಕ್ಕಿ ಅಲ್ಲ ಅಂದ್ರೆ ನಾನೇನ್ ಕೆಲಸಕ್ಕೆ ಟ್ರೀಟ್ ಮಾಡ್ಬೇಕಂತ ಮಾಡ್ರೆ? ಏನಾಗ್ಲಿ ನಾನು ನಿಮ್ಮ ಐದ್ನಾಗ ಏನ್ಟೆ ಬಂದೀನಿ, ಈ ಮನೆ ಸೊಸಿಯಾಗಿ ಬಂದೀನಿ, ನನಗ ಅಧಿಕಾರ ಐತಿ, ಈ ಮನ್ಯಾಗ ಇರೋದು ಕೇಳೋದು ಹಕ್ಕು ಎಲ್ಲ ಐತಿ. ಹಂಗಂತ ಕೆಲಸ ಮಾಡ್ಬೇಕಂತ ಏನಿಲ್ಲ. ಅದಕ್ಕೆ ನನಗೆ ಇದ್ದಂತರು ಇಲ್ದಂತರು ಅಂತ ವಿಚಾರ ಮಾಡ್ತೀರೇನು? ನಾ ಇರ್ಲಿ ಇಲ್ದೇ ಇರ್ಲಿ, ನಾನು ನಂದು ಎಲ್ಲ ನಿಮಗೆ ಎದಕ್ ಬೇಕ್ರಿ? ನಿಮ್ಮ ಮೈದ್ನಾಗ ಏನ್ ಕಷ್ಟ ನಾನು ಅದನ್ನಷ್ಟೇ ವಿಚಾರ ಮಾಡ್ರಿ. ನೋಡ್ರಿ, ನನಗೆ ಕೆಲಸ ಮಾಡೋಡಲ್ಲ, ನಾನು ಆಫೀಸ್ಗೆ ಹೋಗಿ ಅಲ್ಲೆಲ್ಲ ಡ್ಯೂಟಿ ಮಾಡ್ದಕ್ಕೆ ನಾನು ಇದೆಲ್ಲ ನನಗೆ ಕೆಲಸದ ಇದನ್ನ ಹಚ್ಚಕ್ ಹೋಗ್ಬೇಡ್ರಿ ನನಗೆ. ಅಷ್ಟಕ್ಕೂ ನಾ ಈ ಮಾತೈತರ ನಾವಿವ್ರು ಮಾಡ್ಬೇಕನ್ನು ನಾವಿಬ್ರ ಮಾಡ್ಬೇಕನ್ನು ಅಂತ ಯಾಕೆ ಹೇಳ್ತೀರಿ? ಮನೆ ತುಂಬ ಅಷ್ಟು ಮಂದಿ ಹೆಣ್ಮಕ್ಳು ಅದಾರಲ್ಲ, ಎಲ್ಲರೂ ಒಂದೊಂದು ಮಾಡ್ರಲ್ಲ, ನೀವ್ ಯಾಕೆ ಇಬ್ರ ಇಬ್ರ ಅನ್ಕೊಂತೀರಿ? ಅವ್ರಿಗೂ ಹೇಳ್ರಲ್ಲ, ಅದಾರಲ್ಲ. ನೋಡ್ವಾ, ಇಷ್ಟು ದಿವಸ ನಾವಂತ ಅವ್ರಿಗೆ ಹೇಳಿಲ್ಲ, ಅವ್ರು ಹೇಳಿದ್ರು ಮಾಡಲ್ಲ. ನಿನಗೆ ಈ ಮನೆ ವಾತಾವರಣ ಇನ್ನೂ ಗೊತ್ತಿಲ್ಲ, ಇವತ್ತು ಹೊಸ್ದಾಗಿ ಬಂದಿದ್ದಿ. ನಾವು ಹೇಳಿದ್ದು ಕೇಳಿಲ್ಲ ಅಂದ್ಮೇಲೆ ಆ, ನೀ ಬೇಕಿರ್ ಒಂದ್ ಮಾತು ಹೇಳಿ ನೋಡು, ನಿನ್ ಮಾತಿಗೆ ಬೆಲೆ ಕೊಟ್ಟಾದ್ರೆ ಕೆಲಸ ಮಾಡ್ಬೋದಲ್ಲ. ನೋಡ, ನೀ ಮಾಡ್ಸವ, ನಿನಗಂತೂ ಬೇಡ ಮಾಡಕ್ಕಾಗಲ್ಲಲ್ಲ, ಅವ್ರು ಖಾಲಿ ಕುಂತಾರ ಅಂತ ನಿನಗೆ ಅನ್ಸತ್ತಲ್ಲ. ಅಟ್ಲೀಸ್ಟ್ ಅದನ್ನಾರ ಒಂದು ಸಹಾಯ ಮಾಡುವ, ಅವ್ರ ಕೈಲಿ ಕೆಲಸ ಮಾಡಿಸ್ಬಿಡು, ನಿನ್ ಪುಣ್ಯ ಬರುತ್ತೆ. ಹಾ ಹೌದು ಹೌದು ನೈನಾ, ನೀನು ಹೆಂಗಾರ ಮಾಡಿ ಅವ್ರ ಕೈಲಿ ಕೆಲಸ ಮಾಡಿಸ್ಬಿಡು ಅಷ್ಟೇ. ದಿನ ನೀನು ಏನು ಕೆಲಸ ಮಾಡ್ಲಿಕ್ಕಿಲ್ಲ, ದಿನ ಅವ್ರ ಕೈಲಿ ಕೆಲಸ ಮಾಡಿಸ್ಬಿಡು ಅಷ್ಟೇ, ನಮಗೊಂದು ದೊಡ್ಡ ಸಹಾಯ ಮಾಡ್ದಂಗಾಗತ್ತ. ಏ ನಾ ಹೇಳಕತ್ತಿಲ್ಲ ನಿನಗ ಮರ್ಯಾದೆ ಅಂತ ಇಲ್ಲೋಡ, ನೀನು ನನಗ ನೈನಾ ಅಕ್ಕ ಅಂತ ಕರಿ, ನಾನೀಗ ನಿನಗೆ ಅಕ್ಕದೀನಿ. ಏನದು ನೈನಾ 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 ಅಂತಂದು ಮಾತೆತ್ತಿರ ಈಕಿಗಾದ್ರೆ ಅಕ್ಕ ಅಂತಿದಿ, ನನಗಾದ್ರೆ ಯಾಕೆ ಅಕ್ಕ ಅನ್ನಲ್ಲ? ನೀನು ಇಬ್ಬರಿಗಿಂತ ಸಣ್ಣಕ್ಕೆ ಹೋದಿಲ್ಲ, ಅವ್ರಿಗೆ ಹಂಗ ಅಕ್ಕ ಅಂತಿ, ನನಗೂ ಹಂಗ ಅನ್ಬಕ್ ನೀನ. ಏನ? ಅಯ್ಯೋ ಮರ್ತಾ ಬಿಟ್ಟಿದ್ದೆ, ಮರ್ಯಾದೆ ಇಂತ್ರ ನೈನಾ ನಿನಗೆ ಮರ್ಯಾದೆ ಕೊಟ್ಟಿನಿ ಆಯ್ತಾ? ಏ ಯಾಕ ಜಗಳಾಡ್ಬೇಕಂತನ ಅದು ಎನ್ ನೀನ್ ಅನ್ಕೊಟ್ಟಾಗ ಯಾಕೆ ಚಂದಾಗಿ ಅಕ್ಕ ಅನ್ನ ಅದ್ನೇನದ್ ಹಂಗ ಸುತ್ತ ಬೀಸಿ ಸುತ್ತ ಬೀಸಿ ಒಂಥರ ಕೊಂಕ್ ಮಾತ್ನಾಗ ಮಾತಾಡ್ತಿದಿ? ನೋಡು ನೈನಾ, ನಾನು ನಿನಗೆ ಕಡೆಯದಾಗ ಹೇಳ್ತೀನಿ, ನಾನೇನಿದ್ರು ನಮ್ಮ ಬಾವಗ ಹೆಂಡತಿಗೆ ರಾಣಿ ಅಂತ ಅಷ್ಟ ಆಕಿನ ಒಬ್ಬಕಿನ ನಾನು ಒಪ್ಕೊಂಡಿರೋದು, ಆಕಿನ ಮಾತ್ರ ಅಕ್ಕ ಅಂತ ಒಪ್ಕೊಂಡಿರೋದು ಈ ಅಕ್ಕನ, ನಿನ್ನ ಮಾತ್ರ ನಾನು ಅಕ್ಕ ಅಂತ ಒಪ್ಕೊಂಡಿಲ್ಲ. ನಾನು ನನ್ನ ಮನ್ಸಾರೆ ನಾನು ಅಕ್ಕಗಷ್ಟ ಅಕ್ಕ ಅನ್ನೋದು ಬಿಟ್ರೆ ಬೇರೆ ಯಾರಿಗೂ ಅನ್ನಂಗಿಲ್ಲ. ನಿನ್ನ ಹೆಸರುಗೊಂಡ ಕರೆಯೋದು, ಬೇಕಿದ್ರೆ ಅದನ್ನು ಕರಿಸ್ಕೊಳಕ್ ಯೋಗ್ಯತೆ ಇದ್ರೆ ಕರಿಸ್ಕೊ, ಇಲ್ಲಾಂದ್ರೆ ಏ ಅಂತ ಕರಿಬೇಕಾಗತ್ತ. ಹುಷಾರದು. ಇಷ್ಟಕ್ಕೆ ಸುಮ್ಮನೆ ಮರ್ಯಾದೆ ಉಳಿಸ್ಕೊಕಂದ್ರೆ ನೈನಾ ಅನ್ನೋದು ಮರ್ಯಾದೆ ಉಳಿತೈತಿ, ಸುಮ್ಮನೆ ಹೋಗು. ಯವ್ವ ಹೋಲ್ ಬಿಡ್ರೆ, ಎದಕ್ಕೆ ಜಗಾಡ್ತೀರಿ? ನೋಡ್ವಾ ಈಗ ಆತೆ ನೀನ್ ಮಾಡಕೊಲ್ಲೆ ಅಂತೆಲ್ಲ, ಈಗ ಅವ್ರ ಮ್ಯಾಗ ಖಾಲಿ ಕುಂತಾರ ಅಂತ ನಿನಗೈತಲ್ಲ ಮನಸ್ನಾಗ. ಹೋಲವ, ಇಷ್ಟು ವರ್ಷನ ಅವ್ರು ಏನು ಕೆಲಸ ಮಾಡಲಿ, ಇನ್ ಮುಂದೆ ನಿನ್ನ ಮಾತಿಗೆ ಬೆಲೆ ಕೊಟ್ಟು ಮಾಡ್ತಾರ ಮಾಡಿಸ್ಬಿಡವ ಸಾಕು. ಆಯ್ತು ತಗೋರಿ ಅಕ್ಕ.
<laughs> ನೋಡ್ದೇನೆ ಈಕಿನ್ನ ಹೆಂಗದಳ ಅಂತಂದು ನಾ ಹೇಳಿ ನಂಬ್ಲಿಲ್ಲ ನೋಡಿ ಎಷ್ಟು ಟಬರಿ ಐತ್ ನೋಡಿಕಿದೆ. ಅಲ್ಲ ಹೋಗಿ ಹೋಗಿ ಅವ್ರಿಗೆ ಕೆಲಸ ಹೇಳ್ತಾಳಂತ, ಈಗ ಕೇಳ್ತೆ ಅವ್ರು ಕೇಳ್ತಾಳಂತ. ಅಲ್ಲ ಇಲ್ಲೆಲ್ಲರ ಆಗ ಮಾತಾ ಇದೆ. ಯವ್ವಾ ದೇವ್ರೆ, ಅವು ಎಂಥ ಗೊಜ್ಜೆಗಳಂತ ಈಕೆ ಗೊತ್ತಿಲ್ಲ. ಅಲ್ಲ ಈಕೆ ಅದ್ರಕ್ಕಿಂತ ಹತ್ರಷ್ಟು ಚಿನ್ನಾಲೆದ ಬಿಡು. ಒಂದೇ ದಿವಸಕ್ಕೆ ನೋಡ್ದನು ಹೆಂಗೆ ಎಲ್ಲರ ಮ್ಯಾಗ ಹತ್ತಿ ಸವಾರಿ ಮಾಡ್ತಾಳ. ಅಲ್ಲ ಒಂಚೂರು ರಸ್ತೆ ಬಂದೀನಿ, ತಗ್ಗಿ ಬಗ್ಗೆ ನಡಿಬೇಕು, ಭಯ ಭಯ ಏನಿಲ್ಲ ನೋಡಿ. ನಿನಗೂ ಹೆಂಗಂತ ನನಗೂ ಹೆಂಗಂತ. ನನಗಂತೂ ಬಂದಾಗಿಂದ ಶುರು ಹಚ್ಚಾಳ ಬಿಡು, ಹೆಂಗ್ ಬೇಕಂಗ ಮಾತಾಡ್ತಾಳ ನನಗರ. ಹ್ಮ್ ನನಗಿದ್ದಲ್ಲೇ ಕಾಫಿ ತುಂಬ ನಾಷ್ಟ ತುಂಬ ಅಂದ್ಲ, ಅವತ್ತ ಶುರು ಆತ್ ನೋಡಿ ನನಗೆ ಆಕಿ ಬೆಂಕಿ. ನನ್ನ ಮೊದಲೇ ಒಂದು ರಾಣಿ ಅಕ್ಕನ ಜಾಗದಾಗ ಆಕಿ ನೋಡಕ್ಕೆ ಇಷ್ಟ ಇದ್ದಿದ್ದಿಲ್ಲ. ಆದ್ರೆ ಈ ಹಿಂಗೆ ಮತ್ತೆ ಬಿಟ್ಟಲ್ಲ, ನನಗೆ ಇನ್ನೂ ಬೆಂಕಿ ತದಕ ಆಕಿ ನಾ ಹೇಳ್ಬಿಟ್ಟಿನ ಆಕಿ ಮರ್ಯಾದೆ ಕೊಡಲ್ಲ ಅಂತೇಳಿ. ಆದ್ರೆ ಈಕಿ ನೋಡಿದೀನಿ ಎಷ್ಟು ಸುಕ್ಕು. ಹ್ಮ್ ಏನ್ ಮಾಡ್ಸ್ತಾ ಮಾಡ್ಲಿ ಸುಮ್ಮನೆ ರಕ್ಕ, ನಿನಗೂ ಗೊತ್ತಾಗತ್ತೆ, ನಾನು ನೋಡಕತ್ತೆ. ಬಾರವ ಮತ್ತೆ ಈಗ ನಾಷ್ಟ ಮಾಡ್ತಾರೆ ನಾವು ಮೇಡಮ್, ನಮಗಂತೂ ತಪ್ಪಲ್ಲ. ಅಯ್ಯೋ ಹುಡಿ ಹೇಳದನಿ ಕೇಳತೈತಿ, ತಡೆವ ಹಾಲು ಕುಡಿಸಿ ಬರ್ತೀನಿ. ಎತ್ತೆ ಏನು ಮುಕ್ಕೊಂಡಿತ್ತು, ಜಾಕ ಮಾಡಿ ಮಲಗಿಸಿದ್ದಿ, ಏನು ಮಾಡ್ತೆ ಅಂತ ನೋಡಿ ಬರ್ತೀನಿ ತಡಿ. ಅಯ್ಯೋ ದೇವ್ರೆ, ಈ ಅಕ್ಕಗ ಪಾಪು ಮತ್ತೆ ಅಡುಗೆ ಪಡಿಗೆಲ್ಲ ಬಿಟ್ಟು ಮತ್ತೆ ಕೂಸಾತಂತ ಈಕೆ ಹೋಗ್ಕೊಂಡಿರ್ತಾಳ. ಆಕೆ ಅಂತೂ ಮಾಡಕ್ಕೆ ಒಲ್ಲು. ಒಟ್ಟು ನನಗೆ ಯಾರು ಬಂದ್ರೇನೋ ಬಿಟ್ರೆ ನನಗಂತೂ ತಪ್ಪಲ್ಲ. ಆಂಟಿಯರೇ ಏನ್ ಮಾಡಕತ್ತೀರಿ ಮೂರು ಮಂದಿ? ಅದಾ ಅದು ನಿನ್ನೆ ರಾತ್ರಿ ಬಿಗ್ ಬಾಸ್ ನೋಡ್ಬೇಕಂದ್ರೆ ನಿದ್ದೆ ಬಂದ್ಬಿಡ್ತಾವ, ಅರ್ಧ ಮರ್ಧ ನೋಡಿ ಬಿಟ್ಟಿದ್ದೆ. ಈಗ ಮತ್ತೆ ಹಾಕ್ಯಾರ ನೋಡು, ಬಿಗ್ ಬಾಸ್ ನೋಡಕತ್ತೀವಿ. ಬಾ ನೀನು ಬಾ, ಕುಂದ್ರ ಬಾ, ನೋಡ್ ಬಾ. ಅಲ್ರಿ ಆಂಟಿಯರ, ನಾ ಒಂದ್ ಮಾತು ಕೇಳ ನಿಮ್ಮನ್ನ. ಕೇಳ್ವಾ? ಅಲ್ಲ ನೀವು ನಿಮ್ ಗಂಡ ಮನ್ಯಾಗ ಅಲ್ಲಿ ಇದ್ರಲ್ಲ, ಅಲ್ಲಿ ಹಿಂಗ ಮುಂಜಾನೆ ಎದ್ದು ಕೂಡಲೇ ಟಿವಿ ನೋಡ್ಕೊಂಡ್ ಕುಂದಿರ್ತಿದ್ರೆ? ಹ್ಞೂ, ಅಲ್ಲಿ ಆರಾಮ್ ಟಿವಿ ನೋಡ್ಕೊಂತ ಕುಂದಿರ್ತಿದ್ವವ. ಮತ್ತೆ ಯಾಕ ಮೊನ್ನೆ ಹೋಗು ಅಂತಂದು ಮಾವಾರ ಅಂದ್ರ ಅಲ್ಲಿ ಜಗ್ಗಿ ಕೆಲ್ಸಕ್ಕೆ ಅತ್ತಿ ಇದ್ ಮಾಡ್ಬೇಕು, ಮಾವನ್ ಮಾಡ್ಬೇಕು, ಅವ್ರದ್ ಮಾಡ್ಬೇಕು, ಇವ್ರದ್ ಮಾಡ್ಬೇಕು, ಕೆಲಸ ಮಾಡಕ್ಕಾಗಲ್ಲ ನಾವಲ್ಲ ಅಂತಂದ್ ಅನ್ನಂಗಿತ್ತು. ಹ್ಮ್ ಬಾಳ ಕೆಲ್ಸ ಆಕಿತ್ತು ಅವ್ರದೆಲ್ಲ ಲಾಳಿ ಚಕ್ರಿ ಮಾಡಕ ಬ್ಯಾಸ್ರ ಆಕಿತ್ತು. ನಾನ್ ಸುಮ್ಮನೆ ಹಂಗ ಅಂದೇನು ಒಲ್ಲವ ಇವಾಗ ಗಂಡ ಮನೆ ಸವಾಸನ ಬೇಡ. ಇವ್ರು ಆಂಟಿ ಇಬ್ರು ಅಯ್ಯ ಮಾಡ್ಲಿಲ್ಲ ಅಂದ್ರೆ ಹೆಂಗ್ ಬಿಡ್ತಾರವ ಗಂಡನ ಮನ್ಯಾಗ ಮಾಡ್ಬೇಕು, ಗಂಡ ಮಕ್ಳು ಮರಿ ಇದೆಲ್ಲ ಮಾಡ್ಬೇಕಲ್ವ ಮತ್ತೆ. ಹ್ಞೂ ಯಾರ್ ಮಾಡ್ಲಿಕ್ರಲ್ಲ ಮಕ್ಳನ್ನಂತೂ ಮಾಡ್ಬೇಕಲ್ಲ, ಮುಂದಿನ ಸಾಲಿಗೆ ಡಬ್ಬಿ ಕಟ್ಟ ಅದು ಕಟ್ಟ ಇದು ಕಟ್ಟ ಮಾಡ, ಹಂಗ ಪುರ್ಸತ್ಕಿಲ್ಲ ಕೆಲಸ ಮಾಡೋದವ ಗಂಡ ಮನೆ ಅಂದ್ಮೇಲೆ ಮತ್ತೆ. ಅಲ್ರಿ ಮತ್ತೆ ಅಲ್ಲಿ ಗಂಡನ ಮನ್ಯಾಗ ಆದ್ರ ಮಾಡ್ತೀರಿ, ಯಾಕ ಇಲ್ಲಿ ಬಂದಾಗ ಮಾಡಕ್ಕಾಗಂಗಿಲ್ಲ? ಬೇಷ್ ಬೇಷ್ ಇಡಕತ್ತ ತಡಿ. ಹಾ ಭಾಳ ತಲೆ ಮೇಲೆ ಕುಂದ್ರಿಸ್ಕೊಂಡು ಕರ್ಕೊಂಡ್ ಬಂದಿದ್ರಲ್ಲ, ಈಕಿನ ಬೇಷ್ ತಗೋ ನಿಮಗ. ಅಂದ್ರೆ ಏನೇ ಗಂಡನ ಮನೆ ಕೆಲಸ ಮಾಡ್ತೀವಿ ಅಂದ್ರೆ ಇಲ್ಲಿ ಮಾಡ್ಬೇಕಂತ. ನಾವು ತವ್ರ ಮನೆಗೆ ಅದೀವಿ, ಗಂಡನ ಮನೆಗೆಲ್ಲ, ಅದಕ್ಕೆ ತವ್ರ ಮನೆಗೆ ಆರಾಮ ಇರಕಂತ ಬಂದೀವಿ. ತವ್ರ ಮನೆಗಿದ್ದಾಗ ಯಾವ ಹೆಣ್ಮಕ್ಳು ಕೆಲಸ ಮಾಡಂಗಿಲ್ಲ, ಆರಾಮ್ ಬಂದು ನಾಲ್ಕು ದಿವಸ ಆಸತ್ ಬೇಸತ್ ತವ್ರ ಮನೆಗೆ ಬಂದ್ರೆ ಆ ಚಂದಾಗಿಲ್ಲ ಅಂತಂದು ನೀನೇ ನಮ್ಮ ಕೆಲಸ ಹೇಳಕತ್ತಿಲ್ಲ. ನೀನು ಈ ಮನೆ ಸೊಸೆ ಇದ್ದ ನಾವ್ ಹೆಂಗಲ್ ಸೊಸೆ ಮಾಡ್ತೀವಿ ಹಂಗ ನೀ ಮಾಡ್ಬೇಕು. ಅದ್ರ ಮತ್ತೆ ನಮಗೆ ಹೇಳ್ತೇನೆ ಏ ನೀನೇನ ಒಳ್ಳೆ ತಿಳ್ಕೊಂಡಿದ್ರು ನೀನು ಅತಿ ಮಾಡಕತ್ತಿ ಯಾಕ ಬಾಳ ಬಾಳ ನಾಲಿಗೆ ಉದ್ದ ಬರಕತ್ತಿ ನಿಂದ ಚಲೋ ಅಲ್ಲಿ ಇಷ್ಟ. ಅವ್ರಿಬ್ರು ಹೆಂಗದ್ರ ಹಂಗ ನೀನು ಮೆತ್ತ ಸುಮ್ಮನೆ ಇದ್ದಿ ಚಲೋ ಆತ. ಇಲ್ಲ ಅಂದ್ರೆ ನೋಡು, ಇಲ್ಲ ಅಂದ್ರೆ ಏನ್ ಮಾಡ್ತೀರಿ ಏನ್ ಮಾಡ್ತೀರಿ ಅಂತ ನಾನು ಗಣ ಮನೆ ನಿಂತು ಮಾತಾಡಕತ್ತೀನಿ. ನನ್ನ ಮನೆ ನಾನು ನಿಮ್ಮಂಗ ಮೂರ್ ದಿವಸಕ್ಕ ನಾಲ್ಕು ದಿವಸಕ್ಕ ಹಿಂಗ್ ಬಂದ್ ಬಂದ್ ತವ್ರ ಮನೆ ಬಂದು ಮತ್ತೆ ಇಲ್ಲಿ ಒಂದು ಕೆಲಸ ಮಾಡ್ಲಾರ್ದಂಗ ಬಗಸಿ ಮಾಡ್ಲಾರ್ದಂಗ ಮತ್ ನೀವಲ್ಲ ನಿಮ್ಮ ಮಕ್ಕಳ ಲಾಳಿ ಚಕ್ರಿ ನಾವ್ ಮಾಡ್ಬೇಕನ್ನ? ಯಾಕ್ರಿ ನಿಮ್ಮ ಮಕ್ಕಳಿಗೆ ಮೈ ತೋರ್ಸೋದು ಜಾಕ ಮಾಡೋದು ಅದನ್ನೆಲ್ಲ ಮಾಡಕ್ಕಾಗಿಲ್ಲ? ಮನ್ಯಾಗ ಇಷ್ಟು ಹರೆ ಇರ್ತಾವ, ಮುಂಜಾನೆ ಎದ್ಕೂಡ್ಲೆ ಟೀ ನೋಡ್ಕೊಂತ ಕುಂತ್ರ ಯಾಕ ನಿಮಗೆ ಇದ್ದಲ್ಲೇ ಚಾ ತರ್ಬೇಕು, ಇದ್ದಲ್ಲೇ ನಾಷ್ಟ ತರ್ಬೇಕು, ಇದ್ದಲ್ಲೆಲ್ಲ ಮಾಡ್ಬೇಕಂದ್ರೆ ಹೆಂಗ? ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ. ಎದ್ ಬಂದು ತಗೊಂಡ್ರೆ ಸರಿ, ಇಲ್ಲ ಅಂದ್ರೆ ಇಲ್ಲ. ಇನ್ಮೇಲೆ ಏನು ನಾಷ್ಟ ಇಲ್ಲ, ಯಾ ಚಾ ಇಲ್ಲ, ಗೀ ಇಲ್ಲ, ನಾನಂತೂ ಮಾಡೋದು ಇಲ್ಲ. ನಾವು ಇಲ್ಲಿ ಎದ್ ಬಂದು ಎಲ್ಲಾರು ಮಾಡ್ಬೇಕು ನೋಡು, ಇಲ್ಲ ಅಂದ್ರೆ ಈ ಮನ್ಯಾಗ ಇರ್ತಕ್ಕದ್ದಲ್ಲ.
ಏ ಏನ ಏನೇನು ಈ ಮನೆಗೆ ಇರ್ತಕ್ಕದಲ್ಲ ಅನ್ನಕ ನಿಂದ ನಿಮ್ಮ ಅಪ್ಪಂದ ಏನ? ನೀನು ನಿಮ್ಮ ಅಪ್ಪನ ಮನೆಗೆ ವರದಕ್ಷಿಣೆ ದುಡ್ಡು ತೊಗೊಂಬಂದಿಯ ಏನ? ನೀನ ಕಲ್ಲು ಮಣ್ಣು ಹೊತ್ತ ಕಟ್ಸಿಯ? ಯಾರ್ದಿದ? ನಮ್ದು, ನಮ್ಮಪ್ಪ ನಮ್ಮಜ್ಜ ನಮ್ದಿದು ಕಟ್ಸಿದ್ದು, ನಮ್ದಿದು ಬಳೆವು ನಮ್ದು ನಮ್ಮ ಆ, ಇದು ಇದು ನೀನೇನು ಬಂದು ಇರ್ತಕ್ಕದಲ್ಲ ಅಂತ ಇನ್ನ ನಿನ್ನೆ ಮೊನ್ನೆ ಬ ಇನ್ನ ಮೂರು ದಿವಸಕ್ಕಿಲ್ಲ ಬಂದು ಆಗಲೇ ಇಷ್ಟು ದೊಡ್ಡ ದಿಮಾಕ್ ಮಾಡ್ತೀಯಲ್ಲ. ನಿಂದ ನಿನ್ ಮನಿ ಎಷ್ಟು ನಿನ್ನ ಸೊಕ್ಕು ಇನ್ನ ಬಂದು ಒಳಗೊಂದು ಒಳಗೊಂದು ಕಾಲತ್ತಿ ಈಗ ನಮ್ಮನ್ನ ಹಿಂಗೆ ಇದನ್ನ ಮಾಡಿ ಮಾತಾಡ್ತೀನಿ. ಸ್ವಲ್ಪ ಅಂಜಿಕೆ ಭಯ ಭಕ್ತಿ ಏನಾರ ಐತೆ ನಿನಗೆ? ಇದನ್ನ ಕಲ್ಸಿರೋದು ನಿಮ್ಮ ಮನೆ ನಿಮ್ಮಪ್ಪ ನಿಮ್ಮವ್ವ. ಆಯ ಬೇಸತ್ ಬಿಡೋದು ಹಾರ್ಯಾಗೋ ಇದು ಹಾರ್ಯಾಗೋಗ ಮಾರಿನ್ ತಂದು ಮನೆ ಹುಷ್ಕೊಂಡಂಗಾತು. ಇವನ್ ನಮ್ಮಣ್ಣಗೇನು ತಲೆ ಹೋಗ್ಸಿದ್ದೆ, ಏನ್ ಮಾಟ ಮಂತ್ರ ಮಾಡಿ ಮೋಡಿ ಮಾಡಿಸಿದ್ದೆ, ನಿಂಬೆನ್ ತಲೆ ತಿಕ್ಕಿದ್ದೆ ಆ ಅಂತ ಚಲೋ ಚಂದ ಹೆಂಡ್ತಿನ್ ಬಿಟ್ಟು ನಿನ್ ಬೆನ್ ಹತ್ಕೊಂಡ್ ಬಂದಾನ. ನೀ ನೋಡಿದ್ರೆ ಏನೋ ಇರ್ಲಿ ಬಿಡು ಇಷ್ಟಪಟ್ಟು ಮಾಡ್ಕೊಂಬಂದನಂದ್ರ ಈಕಿನ ಅವ್ರ ತಗ್ಗಿ ಬಗ್ಗೆ ಚಂದ ಇರ್ತಾಳ ಅಂದ್ರೆ ಇರ್ಲಿ ಬಿಡು ನಮ್ಮ ಅಣ್ಣ ಇಷ್ಟಪಟ್ಟು ನಿನ್ ಕೊಟ್ಟ ಕೊಟ್ಟು ಚಂದ ನಡ್ಕೊಳ್ಳೋಣ ಅಂತಂದ್ರೆ ನಮ್ಗೆ ಇದ್ರ ಮಾತಾಡ್ತೇನೆ. ಏ ನೆಟ್ಟಗ್ರೆ ಇಲ್ಲೋಡ ಅವ್ರಿಬ್ರಿಗೆ ಹೆಂಗ ಬುದ್ಧಿ ಕಲ್ಸಿ ಮತ್ತೆ ನಿನಗೂ ಹಂಗೆ ಕಲ್ಸ್ಬೇಕಾಗತ್ತೆ. ನೀನ್ ಯಾವಕ್ಕೆ ನಮ್ಮ ಕೆಲಸ ಹೇಳಕ್ಕ? ನಮ್ಮ ಮನೆ ಬಂದು ನಮ್ಗೆ ಕೆಲಸ ಹೇಳ್ತಾಳ. ನಮ್ದು ನಮ್ಗೆ ಬಿಟ್ಟದ್ದು ನಾವು ನಮ್ಮ ಅಪ್ಪ ನಮ್ಮ ಮನೆ ನಾವು ಆರಾಮ ಇರ್ತೀವಿ, ರಾಣಿ ಗತೆ ಇರ್ತೀವಿ, ನಮ್ಗೆ ಬೇಕಂದ್ರೆ ಹೋಗ್ತೀವಿ, ಬೇಡ ಅಂದ್ರೆ ಇರ್ತೀವಿ. ಅದನ್ನ ಕೇಳಕ್ ನೀನ್ ಯಾರು? ಹಾ ಇಂಡೇಟ್ ಮುಚ್ಕೊಂಡ್ ಕೆಲಸ ಮಾಡ ಹೋಗ. ಅಲ್ಲ ನಮ್ಮ ಮಕ್ಕಳದು ನೀನೇನ್ ಮಾತಾಡ್ತಿದ್ದಿ? ನಾ ನಮ್ಮ ಅಣ್ಣರು ನಾವು ನಮ್ಮ ಮನ್ಯಾಗ ನಮ್ಮ ಅವ್ವನ ಮನ್ಯಾಗ ಅವ್ರಿಗೂ ಅದ್ನ ಅಜ್ಜ ಅಮ್ಮನ ಮನೆ ಅಂತ ಅಧಿಕಾರ ಐತೆ, ನಮ್ಮ ಅಣ್ಣರು ಇಟ್ಕೊಂಡಾರ, ಅದನ್ನ ಕೇಳಕ್ ನೀನ್ ಯಾರು? ಹಾ ಏನ್ ಬಾರಿ ಮಾತಾಡಕತ್ತಿಯಲ್ಲ? ಮಾಡ್ತಿದ್ರೆ ಮಾಡ, ನೀನ್ ಮಾಡ್ಲಿಕ್ಕಿಲ್ಲ ಅವ್ರಿಬ್ರು ಮಾಡ್ತಾರ. ಆಹಾ ಏನಕ್ಕಿಗೆ ಅಲ್ಲೇ ಇದ್ಲಲ್ಲ ಇಟ್ಕೊಂಡಕ್ಕೆ ಅನ್ನಿಸ್ಕೊಂಡಿದ್ಲಲ್ಲ, ಹಂಗಿದ್ದಿದ್ರೆ ಬೇಸಿರ್ತಿತ್ತು. ಕಟ್ಕೊಂಡ್ ಬಂದ್ ಮನ್ಯಾಗ ಹೋಗಿಸಿತ್ತಲ್ಲ, ಅದಕ್ಕೆ ಕೊಂಬು ಕೊಂಬು ಬಿಡು ತಲೆ ತುಂಬ. ಇಲ್ಲೋಡ ಹೆಚ್ಚು ಕಮ್ಮಿ ಮಾತಾಡ್ರೆ ವಾಪಸ್ ಅದೇ ಜಾಗಕ್ಕೆ ಹೋಗ್ಬಿಡ್ತೀನಿ ನೋಡು, ಹುಷಾರಿರು. ನಾನ್ಯಾಕೆ ಅಲ್ಲಿ ಹೋಗ್ತೀನಿ? ನಾನು ಈಗ ತಾಳಿ ಕಟ್ಟಿಸ್ಕೊಂಡಕ್ಕಿ ಇಟ್ಕೊಂಡಕ್ಕೆಲ್ಲ ಈಗ ತಾಳಿ ಕಟ್ಟಿಸ್ಕೊಂಡು ಅಧಿಕಾರದಿಂತ್ರನ ಈ ಮನೆಗೆ ಬಂದೀನಿ. ಯಾರು ನಾನು ಏನು ಮಾಡಕ್ ಆಗಂಗಿಲ್ಲ. ನಿಮ್ಮನ್ನ ಬೇಕಂದ್ರೆ ನಾನು ಕಳಿಸ್ಬೋದು ಅಷ್ಟೇ, ಆದ್ರೆ ನನ್ನ ಯಾರು ಕಳ್ಸಕ್ ಆಗಂಗಿಲ್ಲ, ನೆನಪಿಟ್ಕೋರಿ. ಈಗ ಇಲ್ಲಿ ನೋಡ್ರಿ, ನಾ ಹೇಳಕತ್ತೀನಿ, ನಮ್ಮ ಮನ್ಯಾಗ ಇಲ್ಲಿ ಇರ್ಬೇಕಂದ್ರೆ ಕೆಲಸ ಮಾಡ್ಕೊಂಡು ಚಂದಾಗಿ ಇದ್ರೆ ಇಲ್ಲಿರ ಅದು ಭಾಳ ದಿವಸ ಅಲ್ಲ, ಈಗ ಬಂದ ಭಾಳ ದಿವಸ ಆಗೈತಂತ ನೀವು ಸುಮ್ಮನೆ ಈಗ ನಿಮ್ಮ ನಿಮ್ಮ ಮನೆಗೆ ಹೋಗ್ರಿ. ಏನೋ ಹಬ್ಬ ಹುಣ್ಣಿಮೆ ಕರೆಯ ಕಳಿಸ್ತೀವಿ, ಬಂದು ನಾಲ್ಕು ದಿವಸ ಇದ್ದು ಆ, ಹಬ್ಬ ಮುಗಿಸ್ಕೊಂಡು ಹೋಗ್ಬೇಕಷ್ಟೇ, ಜಾಸ್ತಿ ದಿವಸ ಇರಂಗಿಲ್ಲ. ಆಮೇಲೆ ಇನ್ಮೇಲೆ ಹುಡುಗರ್ನ ನಿಮ್ಮ ಊರಾಗ ನೀವು ಹಚ್ಕೋರಿ ಸಾಲಿನ, ನಮಗೆ ಮಾಡೋದಾಗಂಗಿಲ್ಲ. ನಮಗೆ ಮನೇನ ಕೆಲಸ ಅದು ಇದು ಮಾಡಕ್ಕೆ ನಮಗಿರ ಯಾಕೆ ನಾವು ಸುಮ್ಮನೆ ನಿಮ್ದು ಯಾಕೆ ತಲೆ ಕೆಡ್ಸ್ಕೊಳಕ್ ಹೋಗೋಣ? ನಿಮ್ಮ ಮಕ್ಕಳು ನಿಮ್ಮ ಜವಾಬ್ದಾರಿ. ಯಾಕೆ ಹಡ್ದಿರಂದ್ಮ್ಯಾಗ ಅವ್ರದ್ದು ಫೀಸ್ ಕಟ್ಟಿ ಅವ್ರ ಸಾಲಿ ಕಳಿಸಿ ಅವ್ರದ್ದೆಲ್ಲ ಮಾಡೋಕ್ಕಾಗಂಗಿಲ್ಲ. ಹಡೆಯಕ್ಕೆ ನೀವು ಬೇಕು, ಜೋಪಾನ ಜತ್ನ ಮಾಡಿ ನಿಮ್ದೆಲ್ಲ ಮಕ್ಕಳದು ಲಾಳಿ ಚಾಕ್ರಿ ಸಾಲಿ ಫೀಸು ಅದು ಇದು ಎಲ್ಲ ಮಾಡಕ್ ನಾವ ನಮ್ಮನೆ ಖರ್ಚು ನಿಮಗೆ ಯಾಕೆ ಯಾಕೆ ಖರ್ಚು ಮಾಡೋಕೆ ಶಣತನ ಮಾಡಂಗಿದ್ರೆ ಹಡೆಯಕ್ಕೆ ಹೋಗ್ಬೇಕು? ಮಕ್ಳ ಜವಾಬ್ದಾರಿ ತಗೊಳಂಗಿಲ್ಲ ಅಂದ್ರೆ ಮಕ್ಳಕ್ ಬೇಕೈತಿ ನಿಮಗೆ? ಅಯ್ಯ ಬಾರಿ ಇದ್ರ ಬಿಡು, ಮಕ್ಕಳು ನಿಮಗೆ ಬೇಕು. ನಾಳೆ ಇಲ್ಲೆಲ್ಲ ತಿಂದು ತೇಗಿ ಓದಿ ಉದ್ಧಾರ ಆಗಿ ನಾಳೆ ನೌಕರಿ ಬಂದು ಚಲೋ ಮಗನೋ ಮಗಳಿಗೆ ಸೊಸಿನೋ ಅಳಿಯನೋ ಬಂದು ಎಲ್ಲ ಚಲೋ ತೆಗಿ ನೌಕರಿ ಮಾಡ್ಕೊಂಡು ಚಲೋ ಇದ್ದಾಗ ಅವಾಗ ನಿಮ್ಮ ನಿಮ್ಮ ಮನೆ ಸೇರ್ಕೊಂಡು ನಮಗೆ ಚಲೋ ಆತು, ಮಕ್ಕಳು ಮರಿ ಸಂಸಾರ ಅಂತಂದು ಹೋಗಿರಿ. ನಮ್ದೆಲ್ಲ ಇಲ್ಲಿ ತಿಂದು ಎಲ್ಲ ಮುಗಿಸಿರ್ತಾರೆ. ನಮ್ದೇನು ಹೊಳ್ಳಿ ನೋಡ್ತಾರೆ, ನಾವು ನೋಡ್ತಾರೆ, ನೀವು ನೋಡ್ತೀರಿ, ಯಾರು ನೋಡಂಗಿಲ್ಲ, ಎಲ್ಲರೂ ಅವ್ರವ್ರದ್ದು ಅವ್ರದೇ. ನೋಡ್ರಿ ನಾ ಹೇಳಕತ್ತೀನಿ ನೋಡು, ನಿಮ್ಮ ನಿಮ್ಮ ಮಕ್ಳು ನೀವು ಈ ವರ್ಷ ಈಗ ಹಚ್ಚೈತಿ ನಡ್ಯಾಕತೈತಿ, ಅರ್ಧಕ್ಕೆ ಬಿಡಿಸಿದ್ರೆ ಸಾಲಿ ಹುಡುಗರು ಕೆಡತೈತೆ ಅಂತ ಸುಮ್ಮನದೀನಿ. ನಿಮ್ಮ ಮಕ್ಕಳನ್ನ ಗಂಟು ಮೂಟೆ ಕೆತ್ಕೊಂಡು ಮುಂದಿನ ವರ್ಷ ನಿಮ್ಮ ನಿಮ್ಮ ಊರಾಗ ಹಚ್ಕೋಬೇಕು. ಅದು ಚಲೋ ಇತ್ತೋ ಬಿಟ್ಟತ್ತೋ, ಗೌರ್ಮೆಂಟ್ ಸಾಲಿಗೆ ಹಚ್ಚಿದವ್ರು ಏನು ಉದ್ಧಾರ ಆಗಿಲ್ಲ. ಹಿಂದೆಲ್ಲ ಅಬ್ದುಲ್ ಕಲಾಂ ಎಲ್ಲರೂ ಇಂಥವ್ರೆಲ್ಲ ಓದಿ ಜನ ತಿಂತ ಇದಾದವರು ಗೌರ್ಮೆಂಟ್ ಸಾಲ್ಯಾಗ, ಇಲ್ಲೇನು ಇದ್ರಾಗಲ್ಲ. ಈ ಓದ್ಬೇಕನ್ನೋರು ಎಲ್ಲರೂ ಓದ್ತಾರ, ಹೆಂಗಾರು ಶಣೆ ಆಗ್ಬೇಕಂದ್ರೆ ಎಲ್ಲರೂ ಹಾಕ್ತಾರ.
ಹ್ಮ್ ಏನ್ ದೊಡ್ಡ ಇದನ್ನ ಹೇಳ್ಕೊಂಡು ನಾವು ಮಾಡ್ಕೊಂಡು ಹೋಗಿರೋದು ಒಂದ್ ಎರಡು ದಿವ್ಸಕ್ಕೆ ಹೋಗ್ತಾರ, ಮತ್ತೆ ತಿರುಗಿ ಇಲ್ಲೇ ಬರ್ತಾರಂತೆ. ಅವ್ರದಂತೂ ಬಿಡು, ನಿನ್ನೆ ನೋಡಿದ ಅವ್ರ ಹಣೆ ಬರ ಗಂಡ ಬೇರೆದಕ್ಕಿನ ಇಟ್ಕೊಂಡ ಬಿಟ್ಟ, ಇನ್ನೇನು ಹೋಕ್ಕಾರ ಅದೆಲ್ಲ ನನಗೆ ಗೊತ್ತಿಲ್ಲ. ಹ್ಮ್ ನೀವು ಇಲ್ಲ ನೋಡ್ರಿ, ನಿಮಗೂ ಹೇಳ್ತೀನಿ, ಗಂಡ ಬೇರೆದಕ್ಕಿನ ಇಟ್ಕೊಂಡನ ನಾ ಏನು ಹೋಗಲ್ಲ ಅಂದ್ರೆ ನಾ ಕೇಳಂಗಿಲ್ಲ. ಅವ್ ಆಕೆ ನಾವು ಅದು ಓಡಿಸಿ ನೀವು ಅಲ್ಲಿ ಹೋಗಿದ್ರ ಇರಿ, ಇಲ್ಲಾರ ಅವ್ರ ಮನೆ ಬಾಗಲ್ದಾಗ ಬಿದ್ದಿರ್ರಿ, ನಮ್ಗೆ ಅದೆಲ್ಲ ಸಂಬಂಧ ಇಲ್ಲ. ನಿಮ್ಮ ನಿಮ್ಮ ಗಂಡನ ಮನೆ ನೀವು ಹೋಗ್ಬೇಕಷ್ಟೇ. ಯವ್ವಾ ಯವ್ವಾ ಎಲ್ಲದಿವೆ ಬಾಬೆ ಇಲ್ಲಿ. ಯಾಕ ಏನಾತ, ಎದಕ್ ಅಳಕತ್ತಿ? ಯವ್ವ ಇಲ್ಲಿ ನೋಡ್ಬೇಕಿ ನಿನ್ ಸೊಸಿನ ನಮ್ಗೆ ಹೆಂಗ್ ಬೇಕಂಗ್ ಮಾತಾಡತ್ತಾಳ, ನಮ್ಮನ್ನ ಗಂಡ ಮನೆಗೆ ಹೋಗಂತಾಳ. ನಾವು ಇಲ್ಲಿ ಇರೋದಕ್ಕೆ ಇಷ್ಟಲ್ಲ ಅಂತ ಈ ವರ್ಷ ಸಾಲಿ ಹುಡುಗರು ಬಿಡಿಸಿ ಮುಂದಿನ ವರ್ಷ ಸಾಲಿ ನಿಮ್ ನಿಮ್ಮ ಊರಾಗ ಹಚ್ಕೋರಿ, ನಮ್ಮ ಮನೆಗೆ ಯಾಕಿಟ್ರಿ? ನಿಮ್ಮ ಬಳೆ ನಿಮ್ಮ ಮಕ್ಕಳು ನಿಮ್ಮ ಸಂಸಾರ ನೀವು ನೋಡ್ಕೋರಿ, ಹಂಗ ಹಿಂಗ. ಈಗ ನನ್ನ ಗಂಡ ಬೇರೆ ಆಕಿನ ಇಟ್ಕೊಂಡನಲ್ವೇ, ಈಗ ನೀನು ಅಲ್ಲಿ ಹೋಗ್ಬೇಡ ಅಂತ ಹೇಳಿದಿಲ್ಲ, ನಾ ಹೋಗಲ್ಲ ಅಂದಿದ್ನಿಲ್ಲ. ಈಗ ನಿನ್ ಗೊತ್ತಿಲ್ಲ, ನಿನ್ ಗಂಡ ಮನೆಗೆ ಅಲ್ಲೇ ಅಂಗಳದಾಗ ಬಿರು ಹೆಂಗಾರ ಮಾಡಿಲ್ಲ, ಆಕಿ ನೀವು ಕಳಿಸಿ ಅಲ್ಲೇ ಇರು, ನೀ ಅಲ್ಲೇ ಹೋಗ್ಬೇಕು, ನೀವೆಲ್ಲ ಹೋಗ್ಬೇಕು, ಇಲ್ಲಿ ಅಗಲ ಬರ್ತಕ್ಕದಲ್ಲ, ಹಬ್ಬ ಉಣಿಗೆ ಆಟ ಬರ್ಬೇಕು, ಹಂಗ ಹಿಂಗ ಅಂತ ಹೆಂಗ್ ಬೇಕು ಬಾಯ್ ನಮ್ಮ ಯಾಕಲ್ಬೆ ನಮಗ. ನಮಗೇನಿಲ್ಲ ಅಧಿಕಾರ ಇಲ್ಲ ಅಲ್ವೇ ಯವ್ವ, ನಮ್ಮ ತವ್ರ ಮನೆ ಅಲ್ಲ ನೀನು ಅಲ್ವೇ. ಇನ್ನ ನಿನ್ನೆ ಬಂದಳ, ಈಗ ಇಷ್ಟು ಅಧಿಕಾರ ಮಾಡ್ತಾಳ, ಇನ್ನು ಮುಂದೆ ನಮ್ದು ಕತ್ತಿ ಹೆಂಗ ಬೇ ಯವ್ವ. ಅಯ್ಯೋ ಈಕಿ ನೋಡ್ಬೇ ಬಾಯ್ ಬಂದಂಗ ಮಾತಾಡ್ತಾಳ, ಕೇಳ್ಬೇಕಿನ. ಏ ಏನೇನ ಇನ್ನ ನಿನ್ನೆ ಮೊನ್ನೆ ಬಂದು ಇಲ್ಲಿ ಒಳಗ ಕಾಲಿನ ಒಂದು ಒಳಗ ಒಂದು ಒಳಗ ಐತಿ, ಅಲ್ಲೇ ನನ್ನ ಮಕ್ಕಳನ್ನ ನೀನು ಹೊರಗು ಅಂತೀಯ. ಯಾರು ನೀನ್ ಏನ್ ಅಲ್ಲ, ನೀನ್ ಯಾರು ಮೊದ್ಲ ಮತ್ತೆ ನನ್ನ ಮಕ್ಳಿಗೆ ಹೊರಗೆ ಬಂದಕ್ಕಿ? ಆ ಏನೋ ಇರ್ಲಿ ಬಿಡು ಪಾಪ ಅಂತ ಒಳಗ ತುಂಬಿಸ್ಕೊಂಡ್ರೆ ನೀನ್ ನಮ್ಮನ್ನ ಅದೇನೋ ಅಂತಾರಲ್ಲ, ಹೊರಗಿಂದ ಬಂದು ಒಳಗಿಂದ ಬಂದು ಹೊಡ್ಸಿತ್ತಂತ. ಹಂಗ ನಡಿ, ನೀನ ನಡ್ಬಿಡು, ನೀನ್ ಇರಕ್ ಹೋಗ್ಬೇಡ. ನಿನಗ ನಾವ್ ಏನೋ ಇರ್ಲಿ ಬಿಡು, ಆ ಪಿಡ ಹೋತಲ್ಲ, ಹೋದ್ರೆ ಈಕಿ ತಗ್ಗಿ ಬಗ್ಗಿ ನಡ್ಕೊಂಡು ನಾವು ಕರ್ಕೊಂಬಂದಿ ಒಂದು ಉಪಕಾರಕರ ನಾ ಹೇಳ್ದಂಗೆ ಕಳ್ಕೊಂಡ್ ಬರ್ತಾವ ಅಂತ ಹಿಂಗ್ ತಿಳ್ಕೊಂಡು ನಮಗ ಎದ್ದು ನಮ್ಮ ತಲೆ ಮೇಲೆ ಮೆಣಸಿನ ಇರುತ್ತೆ ನೀನು. ನೋಡ, ಹೆಚ್ಚು ಮಾತಾಡ, ನಡ್ಬಿಡು ನಡದ್ಬಿಡು, ನೀನ ಸುಮ್ಮನೆ ನಡ್ಬಿಡು ಹೊರಗ. ಹ್ಮ್ ಅಷ್ಟ ಮಾಡಿವ, ಈಕಿ ಏನೋ ಇರ್ಲಿ ಬಿಡು ಅಂತ ಪಾಪ ಅಂತ ಉಪಕಾರ ಮಾಡಿದ್ರೆ ನಾವು ನಮಗ ಅಪಕಾರ ಮಾಡ್ತಾಳ. ಬೇಡ ಬಿಡ್ಬೇಕು, ಇರೋದ ಬೇಡ. ಇನ್ನ ಬಕ್ಕಿ ಯಾರನ್ನಾರು ಚುಲಕಿಂದ ನಮ್ ನಮ್ಮನ್ನ ಕಟ್ಟಣ ಅಂತ. ಹ್ಮ್ ಈಕಿ ಬೇಡ ಬೇಕಿ, ಕಳಿಸ್ಬಿಡ್ರಿ ಈಕಿನ. ಅಯ್ಯ ಹಗಣಗಿತ್ತ್ಯಾರ ಅಲ್ಲ, ಬೇಡ ಬೇಡ ಅಂದ್ರ ಆ ಹುಡುಗಿನ ಆ ನಮ್ನಿ ಬರಬಾರ್ದು, ಬರ್ತಕ್ಕದ್ದಲ್ಲ, ಈಕಿ ನಿಂತ್ಕೊಳೋಣ ಅಂತಂದದಕ್ಕ ಈಕಿನ ಮನಿ ತುಂಬಿಸ್ಕೊಂಡು ಈಕಿಗೆ ತಾಳಿ ಕಳ್ಸಿ ಇಷ್ಟೆಲ್ಲ ಅಧಿಕಾರ ಕೊಟ್ಟು ಈಗ ಈಕಿನ ಹೋಗಂದ್ರ ಹೊಕ್ಕಳ. ಅಧಿಕಾರ ಕೊಟ್ಟರು ನೀವ, ಹೊರಗಿಂದ ಒಂದ್ ತಗೊಂಬಂದ್ ಒಳಗೆ ಹೋಗಿಸ್ಕೊಂಡರು ನೀವ, ಅನ್ಭವಿಸ್ರಿ ಬೆಳ್ಳಾರ ಅನ್ಭವಿಸ್ರಿ. ನಾವ್ಯಾಕೆ ಅನ್ಭವಿಸ್ಬೇಕ್ರಿ ಅತ್ತೀರ? ಈಕಿನ ಮನಿ ಬಿಟ್ಟು ಹೊರಗೆ ಒದ್ದೋಡಿಸ್ತೀನಿ ತಡ್ರಿ. ಏನ ಏನ್ ನೀವು ಮಾತಾಡೋದು? ಆ ಅಂದ್ರೆ ನಿಮ್ಮ ಮಗಗೆ ತಾಸ್ಕೊಂಡ್ ತಾಸ್ಕೊಂಡ್ ಮದ್ವೆ ಮಾಡ್ಬಿಡ್ತಾರನ? ಆಗತ್ತನ? ಏನ ಆಕಿ ರಾಣಿ ಭಾಳ ಮನ್ಸಿಗೆ ನೋವಾಗಿದ್ದಂಗಿತ್ತು. ಆ ಇನ್ನೀತನ್ ಕೂಡ ನನಗೆ ಸಂಸಾರ ಮಾಡಕ್ ಮನ್ಸಿಲ್ಲ ಅಂತ ಆಕಿ ಡೈವರ್ಸ್ ಕೊಟ್ಟದಕ್ಕ ಈಗ ನಾನು ಮದ್ವೆ ಮಾಡ್ಕೊಳಕ್ಕಾತು. ನಾನು ಈ ಮನೆಗೆ ಸೊಸಿ ಬಂದೆ, ಆಕಿ ನನಗೆ ಉಪಕಾರ, ಆಕಿಲಿಂದ ನಾನು ಇಲ್ಲಿ ಬಂದಂಗ. ಹಂಗೇನಾರ ಆಕಿ ನಾನು ಡೈವರ್ಸ್ ಕೊಡೋದಲ್ಲಿ ಒಂದು ಹಂಗ ಬಿದ್ದಿರ್ಲಿ ಅಂದಿದ್ರೆ ಆಕಿ ಇಲ್ಲಿ ಬಂದು ಸಂಸಾರನೂ ಮಾಡ್ಲಾರ್ದಂಗ ಡೈವರ್ಸು ಕೊಡ್ಲಾರ್ದಂಗ ಬಿಟ್ಟಿದ್ರೆ ನಿಮ್ಮ ಮಗ ಆ ಜೀವನ ಪರ್ಯಂತ ಒಬ್ಬತ್ತ ಇರ್ಬೇಕಾಗಿತ್ತು. ಏನ್ ನಾನು ಇಟ್ಕೊಂಡಕ್ಕೆ ಅಂತ ನಾನು ಕೊಟ್ಟಾಗ ಅಷ್ಟೇ ಇರ್ಬೇಕಾಗಿತ್ತು. ಆದ್ರೆ ಏನ ಉಪಕಾರ ಮಾಡಿ ಕೊಟ್ಟದ್ದಕ್ಕೆ, ಆದ್ರೆ ನಾನು ಅಂತ ಒಂದು ಮುಟ್ಟತನ ಕೆಲಸ ಮಾಡಂಗಿಲ್ಲ. ನಾನು ಡೈವರ್ಸ್ ಕೊಟ್ರಲ್ಲ ನಿಮ್ಮ ಮಗಗ ಮದ್ವೆ ಮಾಡಕ್ ಸಾಧ್ಯ, ನಾನೇ ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಮಗ ಇನ್ನೊಂದು ಮದ್ವೆ ಮಾಡ್ಕೋತಾನ. ಅಲ್ಲ ನಿಮ್ಗೇನು ಆಟ ಆಡೋದು ಇದಾಗಿತ್ತೇನ? ಆ ಇವತ್ತೊಬ್ಬಿಕೆ ನಾಳೆ ಬೇಕಿನ ಇವತ್ತೊಬ್ಬ ನಾಳೆ ಬೇಕಿನ ಮದ್ವೆ ಮಾಡಕ್ಕೆ ಏನಂತ ತಿಕ್ಕೊಂಡ್ರೆ? ಮದ್ವೆ ಅಂದ್ರೆ ಹುಡುಗಾಟ ಅಂತ ತಿಕ್ಕೊಂಡ್ರೆ? ಅಯ್ಯೋ ದೇವ್ರೆ, ಇವಕ್ಕಂತೂ ಮದ್ವೆದಾರು ಇಲ್ಲ, ಗಂಡ ಮನಿ ಸಂಸಾರ ಅನ್ನೋದಿಲ್ಲ, ಬಂದಿಲ್ ಕುಂತಾವು, ಇವಕ್ಕೆ ಜೀವನದ ಬೆಲೆನೇ ಗೊತ್ತಿಲ್ಲ. ನೀವು ಒಬ್ಬಕ್ಕೆ ತಾಯಿ, ಹ್ಮ್ ಅತ್ತೆ ಅಂತ ಮತ್ತೆ ಅತ್ತಿ ನೋಡ್ರಿ, ಹೆಚ್ಚು ಕಮ್ಮಿ ನೀವು ಏನಾರು ಮಾಡಿದ್ರೆ ಮತ್ತೆ ನಿಮ್ಮನ್ನು ವೃದ್ಧಾಶ್ರಮಕ್ಕೆ ತೊಗೊಂಡು ಹೋಗಿಬೇಕಾಗತ್ತೆ. ನಾ ಹೇಳಕತ್ತೀನಿ ನೋಡ್ರಿ, ನೀವು ಇಲ್ಲಿ ಮನ್ಯಾಗ ಇರ್ಬೇಕು. ಇವರು ಏನ ನಾನು ಹೇಳಿದ ಕೆಲಸ ಕೇಳ್ಕೊಂಡಿದ್ರೆ ಈ ಮನ್ಯಾಗ ಇಟ್ಕೋತೀನಿ, ಇಲ್ಲಾಂದ್ರೆ ಗಂಡ ಮನೆಗೆ ದಬ್ತೀನಿ. ನೋಡ್ರಿ ನಿಮ್ಮ ಇಷ್ಟ, ಏನು ಗಂಡ ಮನೆಗೆ ಹೋಗ್ಬೇಕು ಏನಿಲ್ಲ ಹೇಳಿದ ಕೆಲಸ ಮಾಡ್ಕೊಂಡಿರ್ಬೇಕು ನೋಡ್ರಿ. ಅವ್ವ ಅವ್ವ ಅಯ್ಯವ್ವ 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 ಅಯ್ಯವ್ವ, ಹಾ ನನ್ನ ತಗೊಂಡು ವೃದ್ಧಾಶ್ರಮಕ್ಕೆ ಹೋಗಿತೀಯಾ? ಎಷ್ಟರ ಇದ್ದಿ, ಬರಲ್ಲ ನನ್ನ ಮಗ, ಬರಲ್ಲ ನನ್ನ ಮಗ, ನಿನ್ನ ನಿನ್ನ ಇಲ್ಲ ಮೊದಲು ನಿನ್ನ ಈ ಮನೆಗೆ ಇರಕ್ಲ ನಡಬಿಡು ನೀನು. ನಿನ್ನ ಇವತ್ತು ಕುತ್ತಿಗೆ ಹೊರ ದಬ್ಬಿಸ್ತೀನಿ ತಡಿ, ನಿನ್ನ ನಿನ್ನ ಇಟ್ಕೊಳಂಗಿಲ್ಲ ತಡಿ ನಿನ್ನ. ಹೌದೇವ, ಈಕಿ ಹೋಗ್ಲಿಕ್ಕೆ ನಮ್ಮ ತಮ್ಮನ್ ಕಟ್ಟಾಗ ಡೈವರ್ಸ್ ಕೊಡಿಸಿ ಈಕಿನ ಮನೇಲಿದ್ದ ಹೊರ ಹಾಕ್ಸನ್ಬೆ, ಬೇಡ ಬಿಡ್ಬೇಕಿ. ಹೌದಾ, ನನಗೂ ಅದ ಬೇಕಾಗೈತಿ. ಈ ನಿಮ್ದು ಇದೆಲ್ಲ ನನಗೆ ಮೊದ್ಲ ಗೊತ್ತಾಗಿದ್ರೆ ನಾನು ಈ ಮನೆ ಮದುವೆಗೆ ಬರ್ತಿದ್ದೆ ಇಲ್ಲ ಬಿಡು. ಇಷ್ಟೆಲ್ಲ ಜಂಜಾಟ ಐತೆ ಅಂತ ನಾ ಅನ್ಕೊಂಡ್ರೆ ಏನೋ ಆಸ್ತಿ ಇದಾಗೈತೆ, ಹೋಗಿ ಚಂದ ಜೀವನ ಮಾಡ್ಕೊಂಡು ಚಂದಾಗಿರ್ಬೋದು ಅಂತ ತಿಳ್ಕೊಂಡಿದ್ದೆ. ಆದ್ರೆ ಇಷ್ಟು ರಗಳಿ ರಾಮಾಯಣ ಐತೆ ಅಂತ ಗೊತ್ತಿದ್ದಿಲ್ಲ ನನಗೇನ್ ಬಿಡು. ಆ ಡೈವರ್ಸ್ ಕೊಡಿಸಿದ್ರ ಆತ. ಹಂಗಿದ್ರ ಈ ಇದ್ರೊಳಗ ಅರ್ಧಕ್ಕರ್ಧ ಆಸ್ತಿ ಕೊಡಿಸ್ರಿ, ಡೈವರ್ಸ್ ಕೊಡಿಸ್ರಿ, ಯಾರು ಬೇಡ ಅಂತಾರ. ಏನ ನಿನಗೆ ಅರ್ಧ ಆಸ್ತಿ ಕೊಡ್ಬೇಕು ನಾವು? ಮತ್ತೆ ಡೈವರ್ಸ್ ಕೊಡೋದಂದ್ರೆ ಏನ್ ಹಂಗ ಸುಮ್ನನ? ನನಗ್ ಜೀವನಾಂಶಕ್ಕೆ ಅರ್ಧ ಆಸ್ತಿ ಕೊಡ್ಬೇಕಪ್ಪ. ಅಯ್ಯೋ ಮತ್ತೆ ಅಷ್ಟೇ ಅಲ್ಲ, ನಿಮ್ಮ ಮಗ ಏನ ದುಡಿತಾನಲ್ಲ ಅದ್ರಾಗ ಅರ್ಧ ಸ್ಯಾಲ್ರಿ ತಿಂಗಳ ತಿಂಗಳ ನನಗ್ ಬರುತ್ತೆ. ಆ ಪಗಾರದಂಗ ನಿಮ್ಮ ಮಗನ ಅರ್ಧ ಪಗಾರನೂ ಬರುತ್ತೆ, ಅರ್ಧ ಆಸ್ತಿ ನನಗ್ ಬರುತ್ತೆ. ಹಂಗಂದ್ರ ಮತ್ತೆ ಡೈವರ್ಸ್ ಹೋಗ್ತಾರ. ಮತ್ತೆ ಇಲ್ಲಾಂದ್ರೆ ಹಂಗ ಪುಗ್ಸೆಟ್ಟೆ ಅದೇನ ಅಂತಾರಲ್ಲ, ಮದ್ವಿ ಮಾಡ್ಕೊಂಡ್ ಬಂದು ಉಪಯೋಗ ಮಾಡ್ಕೊಂಡ್ ಆಮೇಲೆ ಹೋಗ್ಯಾಕ ನನ್ನೇನ ಬಾಳಿಯಲ್ಲಿ ಅಂತ ತಿಳ್ಕೊಂಡಿರ, ಆ ನನ್ನೇನ ರಾಣಿ ಅಂತ ತಿಳ್ಕೊಂಡ್ರ? ಅದಕ್ಕೆ ಹುಚ್ಚಿ ರಾಣಿ ಅವ್ರ ಮನೆಗೆ ಅಪ್ಪನ ಮನೆಗೆ ಆಸ್ತಿ ಐತೆ, ನಿಮ್ಮಂತವ್ರ ಸವಾಸ ಬೇಡ ಕೊಟ್ಟದ್ದು ಸತಿಗೂ ಆಕಿ ಇಸ್ಕೊಳ್ಳಾರ್ದಂಗ ನಿಮ್ಮ ಹೆಣಕ್ಕೆ ಹೋಗೋದು ಹೋಗ್ಯಾಳ. ಆಕಿ ಹೊಳ್ಳೆ ನೋಡೋದ್ ಬೇಡ ಅಂತ ನಿಮ್ದೇನ ಅರ್ಧ ಆಸ್ತಿ ಜೀವನಾಂಶನೂ ಇಸ್ಕೊಂಡಿಲ್ಲ, ಆಕಿದೆ ನೀವು ತಿಂದಿರಲ್ಲ ಎಲ್ಲ ಬಂಗಾರ ಬೆಳ್ಳಿ ಎಲ್ಲ ಅಂದ್ರು ಮೋಸ್ಕೊಂಡಿಲ್ಲ ಆಕಿ. ಆಕಿ ನಂಗೆ ತಿಳ್ಕೊಂಡ್ರೆ ನಾನು ಅಯ್ಯೋ ದೇವ್ರೇ, ಹಂಗಂತ ನಾನಿಲ್ಲಪ್ಪ, ಅಷ್ಟು ಉದಾರವಾದ ದೊಡ್ಡ ಮನಸ್ಸು ನನಗಿಲ್ಲ. ನನಗ ಅರ್ಧ ಆಸ್ತಿ, ಇದ್ರಾಗ ಏನೇನು ಅರ್ಧ ಬಂಗಾರ, ಆಮೇಲೆ ರಾಣಿಗೆ ಮೊದಲೇ ಏನ್ತಿದೆಲ್ಲ ಸಂಬಂಧಪಟ್ಟದ್ದು ಬಂಗಾರ ಎಲ್ಲ ನನಗ ಮತ್ತದು, ಅದನ್ನ ಬಿಟ್ಟು ಬೇರೆ ಎಲ್ಲ ಆಸ್ತಿ ರೊಕ್ಕ ಬಂಗಾರ ಮನಿ ನಿಮ್ಮ ಮಗನ ಸ್ಯಾಲ್ರಿ ಪ್ರತಿಯೊಂದು ಎಲ್ಲ ನನಗೆ ಅರ್ಧ ಕೊಡ್ಬೇಕು. ಅವಾಗ ಡೈವರ್ಸಿಗೆ ಹೋಗ್ತೀನಿ. ಅಯ್ಯೋ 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 ಯವ್ವ, ಇದೇನ್ ಬೇ ಇದು? ಹೋಗಿ ಹೋಗಿ ಹೆಮ್ಮಾರಿನ ತಂದು ಒಳಗಿಸ್ಕೊಂಡು ಬೇ. ಅಲ್ಲ ಮೊದ್ಲಿನಕ್ಕೆ ಒಂದು ಒಪ್ಪತ್ತು ಚಲೋ ಇದ್ಲ, ನಾವು ಯಾಕೆ ತುಡಿಕ್ ಬಿಟ್ವೇನ್ ಬೇ? ಗೊತ್ತಾತನ್ರೆ ಬೆಂಗ್ಳಾರ, ಗೊತ್ತಾತನ ಈಗರ? ಕೈಯಾಗಿರ ಮಾಣಿಕ್ಯನ ಚೆಲ್ಲಿ ಇದು ಯಾವ್ದನ್ನ ಶಗಣಿ ತಗೊಂಬಂದ್ ಇಟ್ಕೊಂಡ್ರೆ ನೋಡ್ರಿ ಹೊಲಸದ ಬ್ಯಾಡನ್ಯಾನ ಹೊಲಸನ್ ಮನಿ ಕರ್ಕೊಂಬರ್ಬೇಡ್ರಿ, ನಮ್ಮ ಮನಿ ಏನು ನಮ್ಮ ಅಂತನ್ ಮರ್ಯಾದೆ ಹೋಗುತ್ತಾ? ಆ ಇಂಥದನ್ನ ಮನಿ ಹೋಗಿಸ್ಕೊಳಕತ್ತೀರಿ ಬೇಡ ಅಂತ ಬಂಗಾರದಂತ ಹುಡುಗಿನ ಕಳ್ಕೊಬೇಡ್ರಿ ಅಂದೆ. ಆ ಇವತ್ತ ಹುಡುಗಿನ ಕಳ್ಕೊಂಡು ಇವತ್ತು ಈಕಿ ಕುಟಾಗ ಅನಿಸ್ಕೋಬೇಕಾ? ಇಷ್ಟು ಒಂದು ದಿವಸ ಆಕಿ ನಿಮ್ಮ ಎದುರಿ ಬಾಯ್ ಬಂದು ಯಾವತ್ತರ ಹಿಂಗ ನಿಮ್ಮಂಗ ಮಾತಾಡಿದ್ಲ ಈಕಿ ನಂಗೆ? ಆ ಏನಾರ ನಿಮಗೆ ಒಂದ್ ಏನಾರ ಇಷ್ಟು ಇಟ್ಕೊಂಡು ಒಂದ್ ದಿವಸ ನಿಮ್ ಗಣ ಮನೆಗೆ ಹೋಗನ್ಲ, ಆ ಇಷ್ಟೆಲ್ಲ ಮಾಡಿದ್ರಲ್ಲ ಆಕಿ ಕಾಟ ಕೊಟ್ರು ಒಂದ್ ದಿವಸನಾರ ನಿಮ್ಗೆ ಏನಾರ ಆ ಅಂತಾಕಿನ್ನ ಬಿಟ್ಟು ಈಕಿಗೆ ಬೇಷ್ ಬೇಷ್ ಆಗತ್ತೆ ತಗೋ, ಕೈಯಾಗಿರೋ ಮಾಣಿಕ್ಯನ ಕಳ್ಕೊಂಡು ಬಡ್ರಿ ನಿಮ್ಮವ್ರ ಇನ್ನ ಅನ್ಭವಿಸ್ರಿ, ಇನ್ನ ಐತಡಿ ನಿಮ್ದು. ನಾನು ಹಿಂಗ ಕುತ್ಕೊಂಡು ನೋಡ್ತೀನಿ ಬೆನ್ಲಾರ, ನಿಮ್ ಅನ್ಭವಿಸೋದು ಹಿಂಗ ನೋಡ್ತೀನಿ ನಾನು.
ಅಲ್ಲ, ಈಗ ಬರೇ ಇದ ಹರಿಕತಿ ಪುರಾಣ ಕತಿ ಕೇಳ್ಕೊಂತ ಕುಂದ್ರದಾಗತ್ತ ಏನ್? ಎದ್ ಬಂದ್ ಕೆಲಸ ಮಾಡ್ತಾರೆ? ಎದ್ ಬಂದ್ ಕೆಲಸ ಮಾಡಿದ್ರ ಊಟಕ್ಕ, ಇಲ್ಲ ಅಂದ್ರೆ ಊಟಕ್ಕೆ ಕೊಡಬೇಡ ಅಂತಾನೆ ಹೇಳ್ತೀನಿ ನಾನು. ಕೊಡೋದೇ ಇಲ್ಲ, ಕೊಟ್ರು ತಗೊಂಡೋಗಿ ಒಳಗಿಡ್ತೀನಿ. ಯಾರ್ಯಾರು ಈ ಮನೆ ಕೆಲಸ ಮಾಡಿದಾಗ ಅಷ್ಟೇ ಊಟ, ಇಲ್ಲಾಂದ್ರೆ ಇನ್ಮೇಲೆ ಊಟ ಕಟ್ಟ. ಅತ್ತೀರ, ನೀವು ಆದ್ರೂ ಅಷ್ಟೇ ರೀ. ಅಲ್ರಿ, ಏನು ಪೂರ ಏನು ಆ, ಕುಂತಲ್ಲೇ ಕುಂತು ಅಜ್ಜಿಯರ್ಗತೆ ನಿಮ್ಗೇನು ವಯಸ್ಸಾಗೈತನ್ರಿ? ಮಾಡಕ್ಕಾಗಲ್ಲ, ಕಣ್ ಕಾಣಲ್ಲ, ಎದ್ದಾಡಕ್ಕಾಗಲ್ಲ, ನಡ ಬೇನಾಗತ್ತ, ಕಾಲ್ ಬೇನಾಗತ್ತ ಅನ್ನಕ್ಕ. ಅಜ್ಜಿಯರಿಗಂತೂ ಪೂರ್ತಿ ಆ, ಈಗ ಅವ್ರಿಗೇನು ಅವ್ರಿಗೆ ಆಗಂಗಿಲ್ಲ, ಅವ್ರಂತೂ ಕುಂತು ತಿಂದ್ರೆ ನಡಿತೈತಿ. ನಿಮ್ಗೇನ್ರಿ ಬೇಕಾದಂಗೆ ಗಟ್ಟಿ ಮುಟ್ಟಿದ್ರಿ, ಅಡ್ಡಾಡ್ತೀರಿ, ಎಲ್ಲ ಮಾಡ್ತೀರಿ. ಕುಂತು ಒಟ್ಟು ಏನಾರ ಕಾಳು ಕಡೆ ಹಸದ್ ಮಾಡೋದು ಇಂಥವೇನು ಮಾಡೋಕ್ಕಾಗಂಗಿಲ್ಲ ನಿಮ್ಗೆ. ಅಯ್ಯ ದೇವ್ರಿ, ಬಾರಿ ಬಿಡ್ರಿ ನಿಮ್ದು. ಈ ಹೆಂಗೋ ಆಕಿ ಅಕ್ಕಗ ಪಾಪ ಹೋಗೈತಲ್ಲ, ಆಕಿ ಅಕ್ಕ ಕೆಲಸ ಮಾಡ್ಬೇಕಲ್ಲ, ಆ ಹುಡುಗಿನ ಎತ್ಕೊಂಡು ಆಡ್ಸೋದು ಮಾಡ್ರಿ. ಒಟ್ಟು ಹಂಗ ಕುಂತಲ್ ಕಾಳು ಪಾಳು ಹಸದ್ ಮಾಡೋವು ಅಂತ ಮಾಡ್ರಿ. ಕುಂತ್ಕೊಂಡು ಏನ್ ಮೈ ಬೆಳೆಸಿದ್ರೆ ಏನು ಸತ್ತಾಗೇನು ಅದ್ನೇನು ಹೊತ್ಕೊಂಡು ಹೋಗ್ತಾರೇನು ಮೈನ? ಅಯ್ಯ ದೇವ್ರಿ, ಕೆಲಸ ಮಾಡ್ರಿ ಒಟ್ ಬಗ್ಗೆ. ಅಲ್ಲ ಚಿನ್ನಲಿ, ನಮಗ್ ಹೇಳ್ತಿಯಲ್ಲ, ನೀನ್ ಇಷ್ಟ ಅಧಿಕಾರ ಮಾಡಿ ಇಷ್ಟ ಮಾಡ್ಕೊಂತಲ್ಲ, ನೀ ಬಗ್ಗಿಸ್ ಮಾಡು ಮೊದಲು. ಈ ಮನೆ ಸೊಸಿ ಅದಿದಿ, ನೀ ಮಾಡು. ನಾನು ನನ್ನ ಗಂಡನ್ಗೋಸ್ಕರ ಈ ಮದ್ವೆ ಮಾಡ್ಕೊಂಡ್ ಬಂದೀನಿ. ನನ್ನ ಗಂಡನ ಸೇವೆ ಮಾಡೋದೇ ದೊಡ್ಡದು ನನಗೆ. ಅತ್ತಗ್ ಬಂದ ತಕ್ಷಣ ಅತ್ತಗ ಚಾ ಬೇಕಾ, ಕಾಫಿ ಬೇಕಾ, ನಾಷ್ಟ ಬೇಕಾ, ಅತ್ತಗ್ ಕುಂದ್ರಸೋದು, ತಿನ್ನಿಸೋದು, ಅತ್ತಗ ಏನು ಬೇಕು ಉಪಚಾರ ಮಾಡಕ್ಕ ನಾನು ಅಷ್ಟೇ ನನಗೆ. ನೋಡ್ರಿ, ನನಗೇನು ಹೆಚ್ಚು ಹೇಳಂಗಿಲ್ಲ. ನನಗೆ ನನ್ಗೆ ಗೊತ್ತು ನಾ ಏನು ಮಾಡ್ಬೇಕಂತ. ನೀವು ಎದ್ದು ಮಾಡಿದ್ರೆ ಇವತ್ತು ಊಟ, ಇಲ್ಲ ಅಂದ್ರಿಲ್ಲ. ಅಯ್ಯೋ ಅಯ್ಯೋ ಯವ್ವ, ನೋಡ್ದೇನೆ ಬೇ ನಿನ್ನ ವೃದ್ಧಾಶ್ರಮಕ್ಕೆ ಕಳಿಸ್ತಾಳ ಅಂತ. ಯವ್ವ, ನೋಡ್ದೆ ಹೆಂಗ್ ಹೆಂಗೆಲ್ಲ ಮಾತಾಡ್ತಾಳ ಬೇ. ಯವ್ವ, ಏನ್ ಮಾಡೋದ್ ಬೇಕಿಗೆ? ಏನ ಮಾಡಕ್ಕಾಗಲ್ಲ. ಆಕಿ ಒಂದ್ ಕೂದಲನ್ನು ಒಳಗಡ್ಸಕ್ಕಾಗಂಗಿಲ್ಲ. ಹಾ, ಬೇಷ್ ಬಂದೋಬಸ್ತ್ ಗೂಟ ಬಿಡಕತ್ತಾಳ ನಿಮಗ. ಎದ್ದು ಆಕಿ ಹೇಳ್ದಂಗ ಒಬ್ಬೊಬ್ಬಾಕಿ ಒಂದೊಂದ್ ತಾಲ ಒಂದೊಂದ್ ಕೆಲಸ ವಹಿಸ್ಕೊಂಡ್ ಕೆಲಸ ಮಾಡ್ರಿ ಅಂದ್ರ ಕುಳ್ಕ ಅಂತೀರಿ. ನಿಮ್ಮ ಅವ್ಗೂ ಸೇರ್ಸಿ ಹೇಳಕತ್ತೀನಿ.